ಪ್ರಾಚೀನ ಪರಂಪರೆಯಾದ ಯೋಗಾಭ್ಯಾಸಕ್ಕೆ ಕಳೆದ ಹತ್ತು ವರ್ಷಗಳಿಂದ ಜಾಗತಿಕ ಮನ್ನಣೆ ದೊರೆತಿದೆ. ಯೋಗ ಎಂಬುದು ಕೇವಲ ದೈಹಿಕ ವ್ಯಾಯಾಮವಲ್ಲ, ಮನಸ್ಸು, ದೇಹ ಮತ್ತು ಆತ್ಮಗಳನ್ನು ಸಂಯೋಜಿಸುವ ಅಭ್ಯಾಸ. ಕೋಲಾರದಲ್ಲಿ ಪತಂಜಲಿ ಸಂಸ್ಥೆ ಯೋಗಾಭ್ಯಾಸದ ಮೂಲಕ ಸಾರ್ವಜನಿಕರ ಸರ್ವತೋಮುಖ ಆರೋಗ್ಯಕ್ಕಾಗಿ ಶ್ರಮಿಸುತ್ತಿದೆ. ಈ ಕುರಿತ ಒಂದು ವರದಿ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ದಿನಗಣನೆ ಶುರುವಾಗಿದ್ದು, ಕೋಲಾರದಲ್ಲಿ ಹಲವು ಸಂಸ್ಥೆಗಳು ನಿರಂತರವಾಗಿ ಯೋಗಾಭ್ಯಾಸದಲ್ಲಿ ನಿರತವಾಗಿವೆ. ಈ ಪೈಕಿ ಪತಂಜಲಿ ಯೋಗ ಸಂಸ್ಥೆಯು ಯೋಗಾಭ್ಯಾಸಕ್ಕೆ ವಿಶೇಷ ಒತ್ತು ನೀಡಿದ್ದು, ನಿರಂತರವಾಗಿ ಆಯೋಜನೆ ಮಾಡಿಕೊಂಡು ಬರುತ್ತಿದೆ. ಕಳೆದ ಎರಡು ದಶಕಗಳಿಂದ ಪತಂಜಲಿ ಯೋಗ ಸಂಸ್ಥೆ ಯೋಗದ ಮಹತ್ವ ಸಾರುವ ಕಾರ್ಯದಲ್ಲಿ ನಿರತವಾಗಿದೆ. ಕೋಲಾರದ ಗೌರಿಪೇಟೆಯಲ್ಲಿ ನಿರಂತರ ಯೋಗಾಭ್ಯಾಸ ನಡೆಯುತ್ತಿದ್ದು, ಇಲ್ಲಿ ತರಬೇತಿ ಪಡೆದ ಸುರೇಶ್ ಈಗ ಪತಂಜಲಿ ಯೋಗ ಕೇಂದ್ರದಲ್ಲಿ ತರಬೇತುದಾರರಾಗಿದ್ದಾರೆ. ನಿತ್ಯ ಯೋಗಾಭ್ಯಾಸದಿಂದಾಗಿ ರಕ್ತದ ಒತ್ತಡ ಮತ್ತು ಮಧುಮೇಹ ನಿವಾರಣೆಯಾಗುತ್ತದೆ. ಹೀಗಾಗಿ ಎಲ್ಲರೂ ಯೋಗ ಮಾಡಿ ಎಂದು ಸುರೇಶ್ ಅವರು ಮನವಿ ಮಾಡಿದ್ದಾರೆ. ಯೋಗಪಟು ಬಿಸಪ್ಪಗೌಡ ಎರಡು ತಿಂಗಳಿನಿಂದ ನಿರಂತರವಾಗಿ ಯೋಗಾಭ್ಯಾಸ ಮಾಡುತ್ತಿರುವುದರಿಂದ ದೇಹ ಮತ್ತು ಮನಸ್ಸು ಸದೃಢವಾಗಿದೆ. ಈಗ ಯೋಗದ ಮಹತ್ವ ಏನೆಂಬುದು ತಿಳಿದಿದೆ ಎಂದು ಹೇಳಿದ್ದಾರೆ.
ರೆಗ್ಯುಲರ್ ಆಗಿ ಬಂದರೆ ಅದರ ಅನುಕೂಲ ಇರ್ತದೆ. ನಿಮ್ಮ ದೇಹ ಚೆನ್ನಾಗಿರ್ತದೆ, ನಿಮ್ಮ ಮನಸ್ಸು ಚೆನ್ನಾಗಿರ್ತದೆ, ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ನೀವು ದಿನ ಬೆಳಗಾದರೆ ನಿಮ್ಮ ದೇಹ ಭಾಳ ಆರೋಗ್ಯವಾಗಿದ್ದು ನೀವೆಲ್ಲ ಕೆಲಸ ಕಾರ್ಯ ಮಾಡೋದು ಕೂಡ ನಿಮ್ಗೆ ಅನುಕೂಲ ಆಗ್ತದೆ.
ದೂರದರ್ಶನದೊಂದಿಗೆ ಯೋಗ ತರಬೇತುದಾರ ಮತ್ತು ಸ್ಕೌಟ್ಸ್ ಸಂಘಟಕ ಬಾಬು, ಶಾಲೆಗಳಲ್ಲಿ ವಾರಕ್ಕೆ ಒಂದು ಬಾರಿ ಯೋಗ ತರಗತಿಗಳನ್ನು ನಡೆಸಲಾಗುತ್ತಿದೆ. ಜೂನ್ ಇಪ್ಪತ್ತೊಂದರಂದು ನಡೆಯಲಿರುವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಇಪ್ಪತ್ತೈದು ಸಾವಿರ ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಸಾಮೂಹಿಕ ಯೋಗ ಪ್ರದರ್ಶನ ನೀಡಲಿದ್ದಾರೆ. ಇದಕ್ಕಾಗಿ ತರಬೇತಿ ನೀಡಲಾಗುತ್ತಿದೆ ಎಂದರು.
ಇಪ್ಪತ್ತೊಂದಕ್ಕೆ ನಮ್ಮಲ್ಲಿ ಈಗ ಈಗಾಗಲೇ ಇಪ್ಪತ್ತೈದು ಸಾವಿರ ಜನ ವಿದ್ಯಾರ್ಥಿಗಳು ಕಬ್ಬು, ಬುಲ್ಬುಲು, ಸ್ಕೌಟು, ಗೈಡು, ರೋವರು, ರೇಂಜರ್ಸು ಮತ್ತು ದಳನಾಯಕರೆಲ್ಲ ಇಪ್ಪತ್ತೈದು ಸಾವಿರ ಜನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರಿದ್ದಾರೆ. ಅವರೆಲ್ಲರೂ ಸಹ ಇಪ್ಪತ್ತೊಂದನೇ ತಾರೀಕು ಸಾಮೂಹಿಕವಾಗಿ ಯೋಗ ದಿನಾಚರಣೆಯನ್ನು ಯೋಗವನ್ನು ಮಾಡೋದರ ಮುಖಾಂತರ ಇದನ್ನು ಜೀವನದಲ್ಲಿ ಒಂದು ಅವಿಭಾಜ್ಯ ಅಂಗವಾಗಿ ಬೆಳೆಸ್ಕೊಳ್ತಿದ್ದಾರೆ.
ಕೋಲಾರ ಜಿಲ್ಲಾ ಆಯುಷ್ ಅಧಿಕಾರಿ ರಾಘವೇಂದ್ರ ಎಲೆಗಾರ, ಸರ್ಕಾರಿ ಇಲಾಖೆಗಳಲ್ಲಿ ಒತ್ತಡ ನಿವಾರಣೆಗೆ ಆಯುಷ್ ಇಲಾಖೆಯಿಂದ ಯೋಗ ಧನುಷ್ ಎಂಬ ಕಾರ್ಯಕ್ರಮ ಪರಿಚಯಿಸಲಾಗಿದೆ. ವೈಬ್ರೆಂಟ್ ಆಪ್ ಮೂಲಕ ಕುಳಿತಲ್ಲಿಯೇ ಯೋಗ ಮಾಡಬಹುದಾಗಿದೆ ಎಂದು ತಿಳಿಸಿದ್ದಾರೆ.
ವೈಬ್ರೇಕ್ ಎನ್ನುವ ಆ್ಯಪ್ ಮೂಲಕ ನಾವು ಕಚೇರಿಯಲ್ಲಿ ಒತ್ತಡದಿಂದ ಕೆಲಸ ಮಾಡುವಂಥ ಸಮಯದಲ್ಲಿ, ಸ್ಟ್ರೆಸ್ ಇರುವಂತಹ ಸಮಯದಲ್ಲಿ ರಿಲ್ಯಾಕ್ಸ್ ಆಗಲು ಎಲ್ಲ ಕಚೇರಿಗಳು, ಶಾಲಾ ಕಾಲೇಜುಗಳಲ್ಲಿ ಈ ವೈಬ್ರ್ಯಾಕ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ರಿಲ್ಯಾಕ್ಸೇಷನ್ ಆಗುವಂತಹ ಆಸನಗಳು.
ಈ ಬಾರಿ ಕೋಲಾರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಆಯುಷ್ ಇಲಾಖೆ ಕೂಡ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇದಕ್ಕೆ ಪತಂಜಲಿ ಯೋಗ ಕೇಂದ್ರ ಕೂಡ ಜೊತೆಯಾಗಿದೆ. ಯೋಗದ ಮಹತ್ವ ಸಾರುವುದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಉದ್ದೇಶವಾಗಿದ್ದು, ದೈಹಿಕ ಹಾಗೂ ಮಾನಸಿಕ ಸದೃಢತೆಗೆ ಯೋಗ ಇಂದು ಜೀವನದ ಒಂದು ಭಾಗ ಎನಿಸಿದೆ.